ಇದೀಗ ಬಂದೆ ಎಂದು ನುಡಿದು ಹೊರಗೆ ಹೋದ ಹೇಮಂತ ಐದಾರು ನಿಮಿಷಗಳಲ್ಲಿ ಮರಳಿ ಬಂದಾಗ ಅವನ ಕೈಯಲ್ಲಿ ಗುಪ್ತವಾಗಿರಿಸಿದ್ದ ಟ್ರಾನ್ಸ್ ಮೀಟರ್ ಯಂತ್ರ ಕಂಡುಹಿಡಿಯುವ ಸಾಧನವೊಂದಿತ್ತು. ಅದನ್ನು ಕೈಲಿ ಹಿಡಿದು ಕೋಣೆಯ ಮಧ್ಯದಲ್ಲಿ ನಿಂತ ಆತ ಗುಂಡಿ ಅದುಮಿದ. ಪಿರಿ ಪಿ ಪೀಂ ಎಂಬ ಸದ್ದಿನೊಂದಿಗೆ ಮುಳ್ಳು ಮಂಚದೆಡೆ ಸೂಚಿಸಿತು. ಹಾಗಾದರೆ ಆ ಪುಟ್ಟ ಹಕ್ಕಿ ಮಂಚದಲ್ಲೆಲ್ಲೋ ಇದೆ ಎಂದು ಊಹಿಸಿ ಮಂಚ ಎಳೆದರು. ಗಾದಿ, ದಿಂಬು, ಬ್ಲಾಂಕೆಟ್ ಎಲ್ಲ ಬಿಡಿಸಿದರು. ಎಲ್ಲೂ ಹಾಡುವ ಹಕ್ಕಿ ಕಾಣಲಿಲ್ಲ. ಯಂತ್ರ ಮಾತ್ರ ಪೀಂ ಪಿಂ ಅನ್ನುತ್ತ ಹಾಸಿಗೆಯತ್ತಲೇ ತೋರಿಸುತ್ತಿತ್ತು. ಹೇಮಂತ ಯಂತ್ರವನ್ನು ಹಾಸಿಗೆಯ ಬಳಿ ತಂದ. ಅದು ಮತ್ತಷ್ಟು ಜೋರಾಗಿ ಅರಚಿತು. ಪೀಂ ಪೀಂ. ಮುಳ್ಳು ಬಲವಾಗಿ ಕಂಪಿಸಿತು. ಅದರ ಗುಂಡಿ ಅದುಮಿ ಅದರ ಬಾಯಿ ಮುಚ್ಚಿಸಿದ. ಹೇಮಂತ ಗಾದಿಯತ್ತ ಆಕರ್ಷಿತನಾದ. ಒಂದೊಂದು ಅಂಗುಲ ಬಿಡದೆ ಅದನ್ನು ಶೋಧಿಸಿದಾಗ ರಹಸ್ಯ ಕಣ್ಣೆದುರು ಬಂದು ನಿಂತಿತ್ತು. ಒಂದೆಡೆ ಹಾಸಿಗೆ ಬಾಯಿ ಬಿಟ್ಟಿದ್ದು, ಒಳಗಿನ ಸ್ಪಂಜ್ ಹೊರಗೆ ಉಬ್ಬಿ ನಿಂತಿದ್ದು ಕಂಡು ಹೇಮಂತ ಬೆರಳು ಹಾಕಿ ಸ್ಪಂಜು ಹೊರಗೆಳೆದ. ಸ್ಪಂಜಿನ ಹಿಂದೆ ಅಡಗಿ ಕುಳಿತಿತ್ತು ಸಿಗರೇಟ್ ಪ್ಯಾಕಿಗಿಂತ ತುಸು ಚಿಕ್ಕದಾದ ಹಾಡುವ ಹಕ್ಕಿ. ಅದನ್ನು ಕೈಲಿ ಹಿಡಿದು ಪರೀಕ್ಷಿಸಿದ ಹೇಮಂತ, ಜರ್ಮನಿಯಲ್ಲಿ ತಯಾರಿಸಲಾದ ಆ ಪುಟ್ಟ ಯಂತ್ರ ಜಗತ್ತಿನ ಯಾವ ಮೂಲೆಯಲ್ಲಿ ಕುಳಿತು ಮಾತಾಡಿದರೂ ಅದನ್ನು ಗ್ರಹಿಸುವ ಕ್ಷಮತೆಯನ್ನು ಪಡೆದಿತ್ತು. ಅಷ್ಟೇ ಅಲ್ಲದೆ ಅದು ಪುಟ್ಟ ಟೇಪ್ ರಿಕಾರ್ಡರಿನ ಕಾರ್ಯವನ್ನು ಸಹ ದಕ್ಷತೆಯಿಂದ ಮಾಡುವುದಾಗಿತ್ತು. ಹಾಸಿಗೆ, ಮಂಚ ಎಲ್ಲವನ್ನೂ ಮೊದಲಿನ ಸ್ಥಿತಿಗೆ ತಂದಿರಿಸಿದ ಮೂವರು ಆಫೀಸಿನತ್ತ ಬಂದರು. ಹಾಮ್ ಕೆಲಿಯಾನ್ನ ಸಾವಿಗೆ ಕಾರಣವಾದ ಅನಂತರ ರೋಜಿ ಹಾಗೂ ತಿಮ್ಮಯ್ಯನವರನ್ನು ಸಾವಿನ ಬಾಯಿಗೆ ನೂಕಿ ನಮಗೂ ಆಪತ್ತು ತಂದಿತ್ತ ಈ ಹಾಡುವ ಹಕ್ಕಿ ದೊರೆತದ್ದಾಯಿತು. ನಾನಿದರ ರಹಸ್ಯ ಕಂಡುಹಿಡಿಯುವವರೆಗೂ ನೀವಿಬ್ಬರೂ ಈ ಎಲ್ಲ ಪತ್ರಿಕೆಗಳನ್ನೂ ತಿರುವಿಹಾಕಿ. ವಿಜ್ಞಾನಕ್ಕೆ ಸಂಬಂಧಿಸಿದ ಯಾವುದೇ ವಿಷಯಗಳಿದ್ದರೂ ಅವುಗಳಿಗೆ ಗುರುತು ಹಾಕಿಡಿ. ಮುಖ್ಯವಾಗಿ ನನಗೆ ಯಂತ್ರಮಾನವ, ಮನುಷ್ಯನ ಮಿದುಳು ಮತ್ತು ಅವನ ಶರೀರಕ್ಕೆ ಸಂಬಂಧಿಸಿದ ವಿಷಯಗಳು ಬೇಕು. ಅವರ ಉತ್ತರಕ್ಕೂ ಕಾಯದ ಆತ ತನ್ನ ರೂಮಿನೊಳಗೆ ಹೋಗಿ ಬಾಗಿಲು ಮುಚ್ಚಿಕೊಂಡ. ಸುಷಮಾ ಅಶೋಕನತ್ತ ನೋಡಿದಳು. ಒಂದು ಬಾರಿ ಆತ ಭುಜ ಕುಣಿಸಿ ಮುಗುಳುನಗೆ ನಕ್ಕು ಪೇಪರ್ಗಳನ್ನು ತನ್ನೆಡೆ ಎಳೆದುಕೊಂಡ. ಸುಷಮಾ ಮ್ಯಾಗಜಿನ್ನತ್ತ ಸರಿದಳು. ರಾತ್ರಿ 10 ಗಂಟೆಯಾಗುವಷ್ಟರಲ್ಲಿ ಕೆಲಸ ಮುಗಿದಿತ್ತು. ಸುಷಮಾ ಹಾಗೂ ಅಶೋಕ ಹತ್ತಿಪ್ಪತ್ತು ಪತ್ರಿಕೆಗಳನ್ನು ಗುರುತಿಸಿ ಪಕ್ಕದಲ್ಲಿ ತೆಗೆದಿರಿಸಿದ್ದರು. ಅವರು ಮೇಜರ್ನ ಹಾದಿ ಕಾಯುತ್ತಿದ್ದರು. ಮತ್ತೆ ಅರ್ಧ ಗಂಟೆ ಕಳೆದ ಮೇಲೆ ಹೇಮಂತ ಪ್ರತ್ಯಕ್ಷನಾದ. ಅವನ ಕೋಣೆ ಬಾಗಿಲು ತೆರೆಯುತ್ತಲೂ ಅತ್ತ ದೃಷ್ಟಿ ಹರಿಸಿದಾಗ ಸಾವಿರ ಕ್ಯಾಂಡಲ್ ದೀಪ ಬೆಳಗಿಸಿದಾಗ ಉಂಟಾಗುವ ಪ್ರಕಾಶದಂತೆ ಅವನ ಮುಖ ಬೆಳಗುತ್ತಿದ್ದುದನ್ನು ಕಂಡು ಸುಷಮಾ ಮತ್ತು ಅಶೋಕ ಹರ್ಷಿತರಾದರು. ತನ್ನೆರಡೂ ಕೈ ಮೇಲೆತ್ತಿ, ಬೋಲೋ ಶ್ರೀ ರಾಮಚಂದ್ರಜೀ ಕಿ ಜೈ, ಯಮದೂತ ಮಹಾಶಯನಿಗೆ ವೆಂಕಟರಮಣ ಗೋವಿಂದ ಗೋವಿಂದ ಎಂದು ಕೂಗಿದಾಗ ಹೇಮಂತ ಜೋರಾಗಿ ನಕ್ಕ. State Bank of Modern India the ಭವ್ಯ ಕಟ್ಟಡ. ಸುತ್ತಲೂ ಝಗ ಝಗಿಸುವ ದೀಪದ ಬೆಳಕು. ಕಂಪೌಂಡ್ ಗೋಡೆಗೆ ಎತ್ತರವಾದ ಕಬ್ಬಿಣದ ಗೇಟು.
ಗೇಟಿನ ಹಿಂದೆ ಸ್ಕೂಲ್ ಮೇಲೆ ಕುಳಿತು ಬೀಡಿ ಸೇದುತ್ತಿರುವ ಗೂರ್ಖಾ, ಬಿಲ್ಡಿಂಗ್ ಎದುರು ಪಹರೆ ಕಾಯುತ್ತಿರುವ ಇಬ್ಬರು ಸಿಪಾಯಿಗಳು, ಅವರ ಹೆಗಲಿಗೆ ತೂಗುತ್ತಿರುವ ರೈಫಲ್ಗಳು. ಆಗೊಮ್ಮೆ ಈಗೊಮ್ಮೆ ಬ್ಯಾಂಕ್ ಎದುರಿಗಿರುವ ಮುಖ್ಯ ಬೀದಿಯಲ್ಲಿ ಹಾಯ್ದು ಹೋಗುವ ವಾಹನಗಳ ಸದ್ದು ಬಿಟ್ಟರೆ, ಕೇಳಿಬರುವ ಬೇರೊಂದು ಸಪ್ಪಳವೆಂದರೆ ಸುತ್ತಲೂ ಇರುವ ಮರಗಳಲ್ಲಿ ಕುಳಿತು ತಮ್ಮ ಸಂಗೀತ ಸುಧೆ ಹರಿಸುತ್ತಿರುವ ಜೀರುಂಡೆಗಳ ಝೇಂಕಾರ. ಆಂ ಎಂದು ಆಕಳಿಸಿ ರೈಫಲ್ ಹಿಡಿದುಕೊಂಡೇ ಗೇಟ್ ಬಳಿ ಕುಳಿತಿದ್ದ ಗೂರ್ಖಾ ಮೇಲೆದ್ದು ತಮ್ಮತ್ತ ಬರುತ್ತಿರುವುದನ್ನು ಗಮನಿಸಿದ ಇಬ್ಬರೂ ಸಿಪಾಯಿಗಳು ಅವನೆಡೆ ಆಕರ್ಷಿತರಾಗಿ 10 ಹೆಜ್ಜೆ ಮುಂದೆ ಬಂದರು. ಮೂವರೂ ಒಂದೆಡೆ ನಿಂತು ಉಪಯೋಗಕ್ಕೆ ಬಾರದ ಮಾತುಗಳನ್ನು ಆಡುತ್ತಿರುವಾಗ, ಸದ್ದು ಮಾಡದೆ ಬ್ಯಾಂಕಿನ ಕಂಪೌಂಡ್ ಗೋಡೆಗೆ ಹೊಂದಿಕೊಂಡು ಕಪ್ಪು ಬಣ್ಣದ ಅಂಬಾಸಿಡರ್ ಕಾರೊಂದು ಬಂದು ನಿಂತಿತು. ಡ್ರೈವರನ ಹೊರತಾಗಿ ಕಾರಿನಲ್ಲಿದ್ದ ಮೂವರೂ ಕೆಳಗಿಳಿದರು. ಅವರು ಬ್ಯಾಂಕಿನ ಗೇಟಿನೆಡೆ ಹೆಜ್ಜೆಯಿಡುತ್ತಿದ್ದಂತೆ ಝನ್ ಝನ್ ಝನನ್ ಎಂದು ಬರುತ್ತಿದ್ದ ಸಂಗೀತದ ಅಲೆ ಆ ಮೂವರು ಕಾವಲುಗಾರರಿಗೆ ಕೇಳಿಸಲಿಲ್ಲ. ಗೇಟಿಗೆ ಬರುವಷ್ಟರಲ್ಲಿ ಮೂವರೂ ಕಾವಲುಗಾರರು ಬೇರೆ ಬೇರೆಯಾಗಿದ್ದರು. ಗೇಟಿನ ಬಳಿ ಕುಳಿತಿದ್ದ ಗೂರ್ಖಾ ತನ್ನ ಸ್ಕೂಲಿನ ವ್ಯಾನ್ ಬರುವಷ್ಟರಲ್ಲಿ ಗೇಟಿನ ಬಳಿ ಸಪ್ಪಳವಾಯಿತು. ಆತ ತಲೆಯೆತ್ತಿ ನೋಡಿದ. ಮೂವರು ಅಪರಿಚಿತರು ನಿಂತಿದ್ದರು ಸಾಕ್ಷಾತ್ ಯಮದೂತರಂತೆ. ಅವರನ್ನು ನೋಡುತ್ತಲೇ ಗೂರ್ಖಾ ಏರಿದ ಕಂಠದಲ್ಲಿ ಗದರಿದ, ಏ ಯಾರು ನೀವು? ಇಷ್ಟು ರಾತ್ರಿಯಲ್ಲಿ ನಿಮಗೇನು ಕೆಲಸ? ಓಡಿ ಇಲ್ಲಿಂದ. ಆ ಮೂವರ ಮೇಲೆ ಅವನ ಗದರುವಿಕೆ ಯಾವ ಪರಿಣಾಮ ಮಾಡದಿದ್ದರೂ ಅವನ ಇಬ್ಬರು ಸಂಗಡಿಗರ ಮೇಲಂತೂ ಪರಿಣಾಮ ಮಾಡಿಯೇ ಬಿಟ್ಟಿತು. ರೈಫಲ್ನ್ನು ಹೆಗಲಿನಿಂದಿಳಿಸಿ ಕೈಗೆ ತೆಗೆದುಕೊಂಡು ಗೇಟಿನತ್ತ ಧಾವಿಸಿದರು. ಅವರ ಕಾಲುಗಳಲ್ಲಿದ್ದ ಭಾರೀ ಬೂಟುಗಳ ದಪ್ ದಪ್ ಸದ್ದು ಕಂಪೌಂಡಿನಲ್ಲಿ ಪ್ರತಿಧ್ವನಿಸಿತು. ಏ ಸಿದ್ದು, ಏನಾಯಿತು? ಯಾರೋ ಮೂವರು ಯಮದೂತರಂತೆ ಧುತ್ ಎಂದು ಬಂದು ನಿಂತಿದ್ದಾರೆ. ಮಾತೂ ಆಡಲೊಲ್ಲರು. ತಡೆ, ನಾವಿಬ್ಬರೂ ಬರತಾ ಇದ್ದೇವೆ. ಮೂರು ಜನ ಕಾವಲುಗಾರರು ಗೇಟಿಗೆ ಬಂದರು. ಅದರಲ್ಲಿ ಹಿರಿಯ ದರ್ಜೆಯ ಕಾವಲುಗಾರ ಎಚ್ಚರಿಕೆ ನೀಡಿದ. ಇಷ್ಟು ರಾತ್ರಿ ವೇಳೆಯಲ್ಲಿ ಬಂದಿದ್ದೇಕೆ? ಕೂಡಲೇ ನೀವಿಲ್ಲಿಂದ ಹೊರಡದಿದ್ದರೆ ಪೊಲೀಸರನ್ನು ಕರೆಸಬೇಕಾಗುತ್ತದೆ. ಮೂವರು ಅಪರಿಚಿತರು ಹಾಗೇ ನಿಂತಿದ್ದರು. ಅವರ ತುಟಿಗಳು ಚೆನ್ನಾಗಿ ಬೆಸುಗೆ ಹಾಕಿದಂತೆ ಬೆಸೆದುಕೊಂಡಿದ್ದವು. ಆದರೂ ಬಂತು ಧ್ವನಿ. ಮುಠ್ಠಾಳರೇ, ನಿಮ್ಮ ಜೀವ ನಿಮಗೆ ಪ್ರಿಯವಾಗಿದ್ದರೆ ಬಾಯಿ ಮುಚ್ಚಿಕೊಂಡು ತೆಪ್ಪಗಿರಿ. ಇಲ್ಲದಿದ್ದರೆ. ಕಾವಲುಗಾರರು ಗಾಬರಿಯಾಗಿ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ತುಟಿ ಅಲುಗದಿದ್ದರೂ ಮಾತುಗಳು ಹೊರಬಂದಿದ್ದವು. ಎಲ್ಲಿಂದ ಎಂಬುದು ಅರ್ಥವಾಗಲಿಲ್ಲ. ಸಿದ್ದು, ನನಗೇನೋ ಅಪಾಯ ಕಾದಿದೆಯೆಂದು ಅನಿಸ್ತಾ ಇದೆ. ನಾವಿಬ್ಬರೂ ಇಲ್ಲೇ ಇರುತ್ತೇವೆ. ನೀನು ಹೋಗಿ ಪೊಲೀಸ್ ಠಾಣೆಗೆ ಫೋನ್ ಮಾಡು. ಸಿದ್ದು ಸೆಕ್ಯೂರಿಟಿ ರೂಮಿನತ್ತ ಹೆಜ್ಜೆ ಹಾಕುತ್ತಿದ್ದಂತೆ ಆದೇಶ ಮೊಳಗಿತು, ಖಬದಾರ್. ಯಾರಾದರೂ ನಿಂತ ಜಾಗದಿಂದ ಮಿಸುಕಿದರೆ ಜೀವ ಕಳೆದುಕೊಳ್ಳಬೇಕಾಗುತ್ತದೆ. ಒಂದು ಬಾರಿ ಸಿದ್ದು ಹೊರಳಿ ನೋಡಿದ, ಅಷ್ಟೇ. ಮತ್ತೆ ಹೆಜ್ಜೆ ಹಾಕಿದ ಮುಂದೆ ಕಮಾಂಡರ್ಸ್. ಬೊಂಬೆಗಳಂತೆ ಕಣ್ಣು ಮಿಟುಕಿಸದೆ ನಿಂತ ಮೂವರೂ ಒಂದೇ ಬಾರಿ ತಮ್ಮ ತಮ್ಮ ಕೈಗಳಲ್ಲಿದ್ದ ಚಿಕ್ಕ ಬಾಂಬುಗಳ ಸೀಲ್ ಒಡೆದು ಎಸೆದರು. ಬಾಂಬುಗಳಿಂದ ಯಾವುದೇ ರೀತಿಯ ಹೊಗೆ ಬರದಿದ್ದರೂ ಹೊರಬಂದ ವಿಚಿತ್ರ ವಾಸನೆಯಿಂದಾಗಿ ಕೇವಲ 3-4 ಸೆಕೆಂಡುಗಳಲ್ಲಿ ಕಾವಲುಗಾರರು ಮೂರ್ಛ ತಪ್ಪಿ ಧರಾಶಾಹಿಗಳಾಗಿದ್ದರು.
ಅವರನ್ನು ಒಂದೆಡೆ ಎಳೆದೊಗೆದ ಯಮದೂತರು ಬ್ಯಾಂಕ್ ಮಹಾದ್ವಾರಕ್ಕೆ ಬಂದರು. ಅವರ ಕೈಯಲ್ಲಿದ್ದ ವಿಚಿತ್ರ ಯಂತ್ರದ ಮುಂದೆ ಬ್ಯಾಂಕಿನ ಬೀಗ ಬಹಳ ಹೊತ್ತು ನಿಲ್ಲದೆ ಸೋಲೊಪ್ಪಿಕೊಂಡಿತು. ಬಾಗಿಲು ತೆರೆದು ಮೂವರೂ ಒಳನಡೆದರು. ಅವರ ಮುಂದೆ ಬಂದ ಪ್ರತಿಯೊಂದು ರೂಮಿನ ಬೀಗಗಳು ತಾವೇ ತಾವಾಗಿ ಕರಗಿ ದಾರಿ ಬಿಟ್ಟುಕೊಟ್ಟವು. ಐದಾರು ನಿಮಿಷಗಳಲ್ಲಿ ಅವರು ಲಾಕರ್ ರೂಮಿಗೆ ಬಂದಿದ್ದರು. ಲಾಕರ್ ಬಾಯ್ದೆರೆಯಲು ಐದಾರು ನಿಮಿಷಗಳು ಹಿಡಿದವು. ಲಾಕರ್ ಬಾಯ್ದೆರೆಯುತ್ತಲೂ ಗುಪ್ತವಾಗಿರಿಸಿದ್ದ ಅಲಾರಾಂ ಘಂಟೆ ಬಾರಿಸತೊಡಗಿತು. ಆ ಅಪಾಯದ ಘಂಟೆ ಆ ಯಮದೂತರ ಮೇಲೆ ಯಾವ ಪರಿಣಾಮವನ್ನೂ ಮಾಡಲಿಲ್ಲ. ಆದೇಶ ಮಾತ್ರ ಅದರ ಹಿಂದೆಯೇ ಬಂದಿತು. ಮೂರ್ಖರೇ, ನಿಮಗೆ ಕೇವಲ ಏಳೆಂಟು ನಿಮಿಷ ಮಾತ್ರ ಸಮಯವಿದೆ. ಅಷ್ಟರಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಹಣ, ಚಿನ್ನ ಬಾಚಿಕೊಂಡು ಹೊರಟು ಬನ್ನಿ. ಮೂವರೂ ವಿದ್ಯುತ್ ಚಾಲಿತ ಯಂತ್ರದಂತೆ ಒಳಗಡೆ ಇದ್ದ ಎಲ್ಲಾ ಹಣ, ಚಿನ್ನದ ಗಟ್ಟಿಗಳನ್ನು ಮೂರು ಚೀಲಗಳಿಗೆ ತುಂಬಿಕೊಂಡು 3 ನಿಮಿಷಗಳಲ್ಲಿ ಹೊರಟು ಬಂದಿದ್ದರು. ಅವರು ಕಾರನ್ನು ಸಮೀಪಿಸುತ್ತಿದ್ದಂತೆ ಕೇಳಿಸಿತು ಆದೇಶ. ಗುಡ್, ಬೇಗ ಬನ್ನಿ. 2 ನಿಮಿಷಗಳಲ್ಲಿ ನಾವಿಲ್ಲಿಂದ ಪಾರಾಗೋಣ. ಮುಂದೆ ಪೊಲೀಸರು ಭೂಮಿ ಆಕಾಶ ಒಂದು ಮಾಡಿದರೂ ನಮ್ಮನ್ನು ಹಿಡಿಯಲಾರರು. ಮಿಸ್ಟರ್ ಕುಮುದನ್, ನಿಮ್ಮ ಮಾತು ಸಂಪೂರ್ಣ ಸುಳ್ಳು. ಪೊಲೀಸರು ನಿಮ್ಮನ್ನು ಹಿಡಿಯದಿದ್ದರೂ ನಾನಂತೂ ಬಿಡಲಾರೆ. ಕಾರಿನಲ್ಲಿದ್ದ ಸೈಂಟಿಸ್ಟ್ ಕುಮುದನ್ ಮುಖ ಮೇಲೆತ್ತಿ ಧ್ವನಿ ಬಂದೆಡೆ ನೋಡಿದರು. ವಿಚಿತ್ರ ವೇಷದಲ್ಲಿ ಹೆಲ್ಮೆಟ್ ಧರಿಸಿ ನಿಂತ ಮೂರು ಆಕೃತಿಗಳು. ಯಾರು? ಯಾರು ನೀವು? ನಾವು ನಿಮ್ಮ ಸ್ನೇಹಿತರು ಮಿಸ್ಟರ್ ಕುಮುದನ್, ಮಧ್ಯದಲ್ಲಿ ನಿಂತಾತ ನುಡಿದ. ನಾನು ಮೇಜರ್ ಹೇಮಂತ. ಬಲಕ್ಕಿದ್ದವರು ಸುಷಮಾ, ಎಡಭಾಗದಲ್ಲಿರುವವ ಕ್ಯಾಪ್ಟನ್ ಅಶೋಕ. ಮೇಜರ್ ಹೇಮಂತ, ನೀನು ಇಲ್ಲಿಗೆ ಹೇಗೆ ಬಂದೆ? ಮಿಸ್ಟರ್ ಕುಮುದನ್, ನಿನ್ನಾಟ ಇಂದಿಗೆ ಮುಗಿಯಿತು. ನಾವೆಲ್ಲ ತಿಳಿದುಕೊಂಡಿದ್ದೇವೆ. ನಿನ್ನೆಲ್ಲ ದಾರಿ ಮುಚ್ಚಿದ್ದೇವೆ. ಶರಣಾಗತನಾಗುವುದೊಂದೇ ನಿನಗೆ ಉಳಿದಿರುವ ಮಾರ್ಗ. ಕುಮುದನ್ ಹೇಮಂತನೆಡೆಗೆ ನೋಡಿದ. ಒಂದು ನಿಮಿಷ ಬಿಟ್ಟು ಅಟ್ಟಹಾಸ ಮಾಡಿ ನಕ್ಕು ಹೇಳಿದ. ಮೇಜರ್ ಹೇಮಂತ, ನಾನು ಶರಣಾಗತನಾಗುವುದು ಕನಸಿನ ಮಾತು. ಮೊದಲು ನೀವಿಲ್ಲಿಂದ ಜೀವ ಸಹಿತ ಹೋಗಿ ನೋಡೋಣ. ಹೇಮಂತ ತಾತ್ಸಾರದ ನಗೆ ನಗುತ್ತಿದ್ದಂತೆ ಕುಮುದನ್ ಆಜ್ಞೆ ನೀಡಿದರು. ಅಟ್ಯಾಕ್, ಕ್ವಿಕ್! ಮೂವರಲ್ಲಿ ಯಾರೊಬ್ಬರೂ ಬದುಕಿ ಉಳಿಯಬಾರದು. ಮೂವರು ಯಮದೂತರು ಹೇಮಂತನೆಡೆಗೆ ಹೊರಳುತ್ತಿದ್ದಂತೆ ಹೇಮಂತ ತನ್ನ ಸಂಗಡಿಗರಿಗೆ ಹೇಳಿದ. ನಾನು ಹೇಳಿದ್ದು ನೆನಪಿದೆಯಲ್ಲವೇ? ಅವರು ಇದೆ ಎನ್ನುತ್ತ ಗೋಣು ಹಾಕಿದರು. ಸರಿ ಹಾಗಾದರೆ ಯಾಕ್ಷನ್, ಹೇಮಂತನ ಆದೇಶ ಮೊಳಗಿತು. ಮೂವರ ಕೈಯಲ್ಲಿ ರಿವಾಲ್ವರ್ ಕಾಣಿಸಿಕೊಂಡವು. ಯಮದೂತರು ಸನಿಹ ಬಂದಂತೆ ರಿವಾಲ್ವರ್ಗಳಿಂದ ಒಂದೊಂದೇ ಗುಂಡುಗಳು ಸಿಡಿಯಲಾರಂಭಿಸಿದವು. ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕತೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ನಿಮಗಿಷ್ಟ ಆಗುವಂತಹ ಒಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ, ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.